Sabarimala ಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಸಾಕಷ್ಟು ಸುಳ್ಳು ಸುದ್ದಿಗಳು, ಸುಳ್ಳು ಪ್ರತಿಪಾದನೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ. ಇತ್ತೀಚೆಗೆ Sabarimala ಯಲ್ಲಿರುವ ವಾವರ್ ಸ್ವಾಮಿ ಮಸೀದಿಯ ಕುರಿತು ಅಪಪ್ರಚಾರ ಮಾಡಿ ಅನೇಕ ಸುಳ್ಳು ಸುದ್ದಿಗಳನ್ನು ಹರಿಬಿಡಲಾಗಿತ್ತು. ಈಗ Kerala ದ ಕಮ್ಯುನಿಸ್ಟ್ ಸರ್ಕಾರ ಮತ್ತು ಇಂಡಿಯಾ ಒಕ್ಕೂಟವನ್ನು ಅಲ್ಲಗಳೆಯುವ ಸಲುವಾಗಿ Kerala ದಲ್ಲಿ ಹಿಂದೂಗಳ ಪರಿಸ್ಥಿತಿ ಹೇಗಿದೆ ನೋಡಿ, ಮಕ್ಕಳು ಎಂಬುದನ್ನು ಲೆಕ್ಕಿಸದೆ Sabarimala ಗೆ ತೆರಳುತ್ತಿದ್ದ ಬಾಲಕನನ್ನು Kerala ಪೊಲೀಸರು ತಮ್ಮ ವಶಕ್ಕೆ ಪಡೆದಿದ್ದಾರೆ ಎಂಬ ಸಂದೇಶದ ವಿಡಿಯೋ ಒಂದು ವೈರಲ್ ಆಗುತ್ತಿದೆ. ಇದನ್ನು ಮಾಜಿ ಸಚಿವ C.T Ravi, ಬಲಪಂಥೀಯ ಕಾರ್ಯಕರ್ತ ಮಿಸ್ಟರ್ ಸಿನ್ಹಾ ಸೇರಿದಂತೆ ಹಲವಾರು BJP ನಾಯಕರು, ಕಾರ್ಯಕರ್ತರು ಈ ವಿಡಿಯೋವನ್ನು ತಮ್ಮ ವಾಲ್ನಲ್ಲಿ ಹಂಚಿಕೊಂಡಿದ್ದಾರೆ. ಆದರೆ ಸತ್ಯವೇನೆಂದರೆ, Sabarimala ಯ ಮಂಡಲ ಯಾತ್ರೆಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಬಾಲಕನೊಬ್ಬ ತನ್ನ ತಂದೆಯಿಂದ ಬೇರ್ಪಟ್ಟು ಗಾಬರಿಗೊಂಡು ಅಳುತ್ತಿರುವ ವಿಡಿಯೋ ಇದಾಗಿದೆ. ತಕ್ಷಣ ಸಹಾಯಕ್ಕೆ ಬಂದ ಪೊಲೀಸ್ ಒಬ್ಬರು ಆತನ ತಂದೆಯನ್ನು ಹುಡುಕಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೂ ವಿಡಿಯೋದಲ್ಲಿ ತೋರಿಸಲಾಗಿರುವ ಬಸ್ ಖಾಸಗಿ ಬಸ್ ಆಗಿದ್ದು ಪೊಲೀಸ್ ವಾಹನ ಅಲ್ಲ. ಈ ಘಟನೆಯನ್ನು ಏಷ್ಯನ್ ನೆಟ್ ನ್ಯೂಸ್ ವರದಿ ಮಾಡಿದೆ. ಪೂರ್ತಿ ವಿಡಿಯೋದಲ್ಲಿ ಪೊಲೀಸರು ಬಾಲಕನಿಗೆ ಸಮಾಧಾನ ಹೇಳುವುದನ್ನು ನೋಡಬಹುದು ಮತ್ತು ತನ್ನ ತಂದೆ ದೊರಕಿದ ಬಳಿಕ ಆತ ಕೈ ಮುಗಿದು ಪೊಲೀಸರಿಗೆ ಧನ್ಯವಾದ ತಿಳಿಸುವುದನ್ನೂ ನೋಡಬಹುದು. ಈ ಬಾರಿ Sabarimala ಯ ಮಂಡಲ ತೀರ್ಥಯಾತ್ರೆ ನವೆಂಬರ್ 17, 2023ರಿಂದ ಪ್ರಾರಂಭವಾಗಿ ಡಿಸೆಂಬರ್ 27, 2023ರಂದು ಕೊನೆಗೊಳ್ಳಲಿದೆ. ಹಾಗಾಗಿ ಲಕ್ಷಾಂತರ ಜನರು ಈ ಮಂಡಲ ತೀರ್ಥಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಆಗಮಿಸುತ್ತಿದ್ದು, ಮೂಲಭೂತ ಸೌಕರ್ಯ ಕಲ್ಪಿಸುವುದೇ Kerala ಸರ್ಕಾರಕ್ಕೆ ಸವಾಲಾಗಿ ಪರಿಣಮಿಸಿದೆ. ಯಾತ್ರಿಗಳ ಭಾರೀ ದಟ್ಟಣೆಯನ್ನು ಸರಿದೂಗಿಸುವ ಸಲುವಾಗಿ ರಾಜ್ಯ ಸರ್ಕಾರವು ದರ್ಶನದ ಸಮಯವನ್ನು ಪ್ರತಿದಿನ 1 ಗಂಟೆ ವಿಸ್ತರಿಸಿದೆ. ಆದ್ದರಿಂದ ಸಿಟಿ ರವಿಯವರನ್ನೂ ಸೇರಿದಂತೆ BJP ಬೆಂಬಲಿಗರು ಪ್ರತಿಪಾದಿಸುತ್ತಿರುವಂತೆ Kerala ದ ಕಮ್ಯುನಿಸ್ಟ್ ಸರ್ಕಾರ ಪೊಲೀಸ್ ಇಲಾಖೆ ಬಳಸಿ Sabarimala ಗೆ ತೆರಳುವ ಯಾವುದೇ ಭಕ್ತರನ್ನು ತಡೆದಿಲ್ಲ ಮತ್ತು ಯಾವುದೇ ಬಾಲಕನನ್ನು ತಮ್ಮ ವಶಕ್ಕೆ ಪಡೆದಿಲ್ಲ. ಇಂತಹ ಕೋಮು ಸೌಹಾರ್ದ ಕದಡುವ ಸುಳ್ಳು ಸುದ್ದಿಯಿಂದ ಎಚ್ಚರ ವಹಿಸಿರಿ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.